Hi everyone, welcome to Bhatthada Kanaja YouTube channel. ನಾನಿವತ್ತು ಜಾಮೂನ್ ಮಾಡ್ತಿದ್ದೀನಿ. ತುಂಬಾ ಈಸಿ ಮತ್ತು ಅಷ್ಟೇ ಟೇಸ್ಟಿಯಾಗಿರೋ ಈ ಜಾಮೂನ್ ಮಾಡೋದು ಹೇಗಂತ ನೋಡೋಣ ಬನ್ನಿ. ಸಿಂಪಲ್ ಇಂಗ್ರೀಡಿಯೆಂಟ್ಸು. ನಾನಿಲ್ಲಿ M T R gulab jamun packet ತೊಗೊತಿದ್ದೀನಿ. ನಿಮ್ಮ ಹತ್ರ ಸ್ಟೋರಲ್ಲಿ ಯಾವ ಜಾಮೂನ್ ಯಾವ ಬ್ರ್ಯಾಂಡ್ದು ಜಾಮೂನ್ ಪೌಡರ್ ಸಿಗುತ್ತೋ ಅದನ್ನು ತೊಗೊಳ್ಳಿ. ನಾನಿಲ್ಲಿ M T R jamun powder ತೊಗೊಂಡಿದ್ದೀನಿ. ಇದನ್ನು ಕರೆಕ್ಟಾಗಿ ಮೆಜರ್ಮೆಂಟಲ್ಲಿ ಹೇಳಬೇಕಪ್ಪ ಅಂದರೆ ಒಂದು ಬೌಲ್ ಆಗುವಷ್ಟು ಗುಲಾಬ್ ಜಾಮೂನ್ ಪೌಡರ್ ತೊಗೊಂಡಿದ್ದೀನಿ. ಇದಕ್ಕೆ ಒನ್ ಆ್ಯಂಡ್ ಹಾಫ್ ಬೌಲ್ ಆಗುವಷ್ಟು ಸಕ್ಕರೆ ತೊಗೊಳ್ಳಿ. ಸ್ವಲ್ಪ ಸಕ್ಕರೆ ಜಾಸ್ತಿ ಇದ್ದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಸಿರಪ್ಪಿಗೆ ಸಕ್ಕರೆ ತೊಗೊಳ್ಳಿ ಒನ್ ಆ್ಯಂಡ್ ಹಾಫ್ ಬೌಲು. ಮತ್ತು ನಾನಿಲ್ಲಿ ಟೇಸ್ಟಿಗೆ ಲವಂಗ ಮತ್ತು ಚೂರು ಏಲಕ್ಕಿ ಪೌಡರು, ಇದಕ್ಕೆ ಕರಿಲಿಕ್ಕೆ ಎಣ್ಣೆ, ಇಷ್ಟು ಇಂಗ್ರೀಡಿಯೆಂಟ್ಸ್ ಸಾಕು. ಇವಾಗ ಯಾವ ಥರ ಕಲಸೋದಂತ ನೋಡೋಣ ಬನ್ನಿ. ಒಂದು ಪ್ಲೇಟಿಗೆ ಜಾಮೂನ್ ಪೌಡರ್ ಹಾಕ್ಕೊಂಡು ಇದಕ್ಕೆ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ಥರ ಸ್ಮೂತಾಗಿ ಕಲಿಸ್ಕೊಳ್ಳಿ. ಯಾಕಂದರೆ ಇದಕ್ಕೆ ಹಾಲು ಅದು ಇದು ಆ್ಯಡ್ ಮಾಡ್ತಾರೆ. ನಾನಿಲ್ಲಿ ಯಾವುದು ಆ್ಯಡ್ ಮಾಡಿಲ್ಲ, ಜಸ್ಟ್ ನೀರಿಂದ ಅಷ್ಟೇ ನಾನು ಈ ಪೌಡರ್ನ ಕಲಿಸ್ಕೊಂಡಿರೋದು. ಆದಷ್ಟು ಸ್ಮೂತಾಗಿ ಕಲಿಸ್ಕೊಳ್ಳಿ. ರಫ್ ಯೂಸ್ ಅಂದರೆ ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಆ ಥರ ಪ್ರೆಷರ್ ಹಾಕಿ ಈ ಪೌಡರ್ನ ಕಲ್ಸೋಕ್ಕೆ ಹೋಗಬೇಡಿ. ಈ ಥರನೇ ಸ್ಮೂತಾಗೆ ಫೈವ್ ಫಿಂಗರಿಂದನೇ ಕಲಸಿ. ಇದು ಕಲಸಿದಾದ ತಕ್ಷಣ ಒಂದು ಬೌಲಿಂದ ಅದನ್ನು ಮುಚ್ಚಿಡಿ. ಯಾಕಂದರೆ ಅದು ಒಂದು ಟೆನ್ ಮಿನಿಟ್ಸು ನೆನ್ಕೋಬೇಕು. ಅಷ್ಟರಲ್ಲಿ ನಾನಿಲ್ಲಿ ಶುಗರ್ ಸಿರಪ್ನ ಮಾಡ್ಕೊಳ್ತಿದ್ದೀನಿ. ಒಂದು ಪಾತ್ರೆ ಒಳಗೆ ನಾನಿಲ್ಲಿ ಸ್ವಲ್ಪ ಅಗಲವಾದ ಪಾತ್ರೆನೇ ತೊಗೊಂಡಿದ್ದೀನಿ. ಇದಕ್ಕೆ ಒನ್ ಆ್ಯಂಡ್ ಹಾಫ್ ಬೌಲ್ ಆಗುವಷ್ಟು ಸಕ್ಕರೆ ಹಾಕ್ಕೊತಿದ್ದೀನಿ. ಈ ಸಕ್ಕರೆಗೆ ನಾಲ್ಕು ಬೌಲ್ ಆಗುವಷ್ಟು ನೀರು ಹಾಕ್ಕೋಬೇಕು. ನೀರು ಅಳತೆ ನೋಡಿನೇ ಹಾಕ್ಕೊಳ್ಳಿ. ಅಕಸ್ಮಾತ್ ಗಟ್ಟಿ ಆಯಿತು ಮಾಡಬೇಕಾದ್ರೆ ಅಂದರೆ ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ಇದಕ್ಕೆ ಎರಡು ಲವಂಗ ಹಾಕ್ತಿದ್ದೀನಿ. ಮತ್ತು ಇದಕ್ಕೇ ನಾನಿಲ್ಲಿ ಏಲಕ್ಕಿ ಪೌಡರ್ ಹಾಕ್ಕೊಂಡಿದ್ದೀನಿ. ಈ ಸಿರಪ್ನ ಚೆನ್ನಾಗಿ ಕುದಿಸ್ಬೇಕು. ಕೆಲವೊಬ್ಬರು ಒಂದೆಳೆ ಪಾಕ ತೊಗೊತಾರೆ, ಕೆಲವೊಬ್ಬರು ನೀರು ಪಾಕ ಮಾಡ್ಕೊತಾರೆ. ನಾನಿಲ್ಲಿ ಎರಡು ಮಿಡ್ಲ್ ಅನ್ನೋ ಥರ ಮಾಡ್ಕೊತಿದ್ದೀನಿ. ಫುಲ್ ಒಂದೆಳೆ ಪಾಕನೂ ಮಾಡಿಲ್ಲ, ಫುಲ್ ನೀರಾಗೂ ಮಾಡ್ಕೊಂಡಿಲ್ಲ. ಕರೆಕ್ಟಾಗಿ ಈ ಕನ್ಸಿಸ್ಟೆನ್ಸಿ ಬರೋ ಥರ ನೀವು ಈ ಪಾಕನ ರೆಡಿ ಮಾಡ್ಕೊಳ್ಳಿ. ನಿಮಗೆ ಬೇಗನೆ ಜಾಮೂನ್ ಬೇಕಿತ್ತಪ್ಪ ಎರಡು ಅವರಲ್ಲಿ ಅಂದರೆ ಸ್ವಲ್ಪ ನೀರು ಮಾಡ್ಕೊಳ್ಳಿ. ಸ್ವಲ್ಪ ಓಕೆ ನೆಕ್ಸ್ಟ್ ಡೇಗೆ ಬೇಕಿತ್ತಂದರೆ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಳಿ. ಸಿರಪ್ಪು ಗಟ್ಟಿ ಇದ್ದರೆ ಜಾಮೂನ್ ಬೇಗ ಅಬ್ಸರ್ವ್ ಮಾಡ್ಕೊಳಲ್ಲ, ನೀರಕ್ಕಿತ್ತಂದರೆ ಬೇಗ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸೊ ನಿಮಗೆ ಟೈಮಿಗೆ ಯಾವ ಥರ ಬೇಕೋ ಆ ಥರ ನೀವಿಲ್ಲಿ ಸಿರಪ್ನ ಅಡ್ಜಸ್ಟ್ ಮಾಡ್ಕೋಬೋದು. ಅದಾದಮೇಲೆ ನಾನಿಲ್ಲಿ ಕರೆಕ್ಟಾಗಿ ನಾನು ಈ ಕನ್ಸಿಸ್ಟೆನ್ಸಿಯಲ್ಲಿ ಈ ಸಿರಪ್ನ ರೆಡಿ ಮಾಡಿಟ್ಕೊಂಡು ಪಕ್ಕಕ್ಕೆ ಎತ್ತಿಟ್ಕೊತಿದ್ದೀನಿ. ಒಂದು ಪ್ಲೇಟಿಗೆ ನಾನು ಇವಾಗ ಕಲಸಿಟ್ಟಿರ್ತಕ್ಕಂಥ ಜಾಮೂನ್ನ ಮಾಡ್ತಿದ್ದೀನಿ. ಕೈಗೆ ಎಣ್ಣೆ ಹಚ್ಕೊಳ್ಳಿ, ಇಲ್ಲಾಂದರೆ ತುಪ್ಪ ಹಚ್ಕೋಬೋದು. ಎರಡು ಸಹ ಯಾವುದಾದ್ರೂ ಓಕೆ. ಕೆಲವೊಬ್ಬರು ತುಪ್ಪ ಹಚ್ಕೊತಾರೆ, ಕೆಲವೊಬ್ರು ಎಣ್ಣೆ ಹಚ್ಕೊತಾರೆ. ನಿಮ್ಮ ಮನೇಲಿ ಯಾವುದು ಅವೈಲೇಬಲ್ ಇದೆಯೋ ಅದರಿಂದನೇ ಈ ಜಾಮೂನ್ನ ಮಾಡ್ಕೋಬೋದು. ನಾನಿಲ್ಲಿ ಹಿಟ್ಟನ್ನ ಈ ಥರ ಚಿಕ್ಕ ಚಿಕ್ಕದು ಉಂಡೆ ಥರ ಕಟ್ ಮಾಡಿಕೊಂಡು ಕೈಗೆ ಎಣ್ಣೆ ಹಚ್ಕೋಬೇಕು, ಇಲ್ಲಾಂದರೆ ತುಪ್ಪ ಹಚ್ಕೊಳ್ಳಿ. ನಾನು ಈ ಶೇಪಲ್ಲಿ ಮಾಡ್ತಿದ್ದೀನಿ. ನೀವು ಯಾವ ಶೇಪಲ್ಲಿ ಬೇಕಾದ್ರೂ ಈ ಜಾಮೂನ್ ಮಾಡ್ಬೋದು. ಹಾರ್ಟ್ ಶೇಪು, ಓವಲ್, ಇಲ್ಲಾಂದರೆ ರೌಂಡಲ್ಲಿ ಯಾವುದಾದ್ರೂ ಮಾಡಿ. ನನ್ನ ಮನೇಲಿ ಪ್ರತಿ ಸರಿನೂ ರೌಂಡ್ ಶೇಪಲ್ಲಿ ಮಾಡಿ ಬೋರ್ ಆಗಿತ್ತಂತ ನಾನಿಲ್ಲಿ ಸ್ವಲ್ಪ ಶೇಪ್ನ ಚೇಂಜ್ ಮಾಡ್ತಿದ್ದೀನಿ ಅಷ್ಟೇ. ಈ ಥರ ಚೆನ್ನಾಗಿ ಎಣ್ಣೆ ಹಚ್ಕೊಂಡು ಎಲ್ಲ ಹಿಟ್ಟನ್ನು ಈ ಥರ ರೆಡಿ ಮಾಡಿಟ್ಕೊಳ್ಳಿ. ಇಲ್ಲಿ ಪ್ರೆಷರ್ ಹಾಕಿ ನೀವು ಉಂಡೆ ಮಾಡೋಕ್ಕೆ ಹೋಗಬೇಡಿ, ಕೈಯಿಂದನೇ ಸ್ಮೂತಾಗಿಯೇ ಮಾಡಿ, ಇಲ್ಲಾಂದರೆ ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ ಕರಿಬೇಕಾದ್ರೆ. ಸೊ ನೀವು ಇದನ್ನ ಎಷ್ಟು ಪೇಷನ್ಸ್ ಕೊಟ್ಟು ಮಾಡ್ತೀರೋ ಅಷ್ಟು ಈಸಿಯಾಗಿ ನಿಮ್ಮ ಜಾಮೂನು ರೆಡಿಯಾಗುತ್ತೆ. ನಾನಿಲ್ಲಿ ಹಿಟ್ಟನ್ನೆಲ್ಲ ಈ ಥರ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದು ರೆಡಿ ಆಯಿತು. ಪಕ್ಕಕ್ಕೆ ಎಣ್ಣೆ ಕಾಯ್ಲಿಕ್ಕಿಟ್ಟಿದ್ದೆ, ಎಣ್ಣೆ ಕೂಡ ಕಾದಿದೆ. ಇದಕ್ಕೆ ಒಂದೊಂದೇ ಜಾಮೂನ್ನ ಹಾಕ್ಕೊತ ಹೋಗಿ. ಹಾಕ್ಕೊಂಡಾದ್ಮೇಲೆ ಈ ಥರ ನಿಧಾನಕ್ಕೆ ಫ್ರೈ ಮಾಡಿ. ಫುಲ್ಲು ಜೋರು ಫ್ಲೇಮ್ ಇಟ್ಕೊಂಡು ಹೈ ಫ್ಲೇಮಲ್ಲಿ ಇದನ್ನೆಲ್ಲ ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ಮೀಡಿಯಮ್ ಫ್ಲೇಮೇ ಇಟ್ಕೊಂಡು ಎಲ್ಲ ನೀಟಾಗಿ ಫ್ರೈ ಮಾಡಿ. ನೀವು ಹೈ ಫ್ಲೇಮ್ ಇಟ್ಕೊಂಡು ಒಂದೇ ಸರಿ ಇದನ್ನು ಫ್ರೈ ಮಾಡಲಿಕ್ಕೆ ಹೋದರೆ ಮೇಲೆ ಅಷ್ಟೇ ಬೆಂದಿರುತ್ತೆ, ಒಳಗಡೆ ಏನೂ ಬೆಂದಿರೋಂಗಿಲ್ಲ. ಸೊ ಅದಕ್ಕೋಸ್ಕರ ಮೀಡಿಯಮ್ ಫ್ಲೇಮಲ್ಲೇ ನಿಧಾನಕ್ಕೆ ಇದನ್ನ ಫ್ರೈ ಮಾಡ್ತಾ ಹೋಗಿ. ಇದಕ್ಕೆ ಇನ್ನೊಂದು ಟ್ರಿಕ್ ಏನಪ್ಪ ಅಂದರೆ, ಒಂದು ಈ ಥರ ಎಲ್ಲ ಫ್ರೈ ಆದಮೇಲೆ ಒಂದು ಸ್ಪೂನಿಂದ ಒಂದು ಜಾಮೂನ ಹೊರಗಡೆ ತಕ್ಕೊಂಡು ವೆಯ್ಟ್ ಚೆಕ್ ಮಾಡಿ. ಒಳಗಡೆ ಏನಾದರೂ ಬೆಂದಿಲ್ಲ ಅಂತಂದರೆ ಆ ಜಾಮೂನು ವೇಟ್ ಇರುತ್ತೆ, ಇಲ್ಲ ಚೆನ್ನಾಗಿ ಬಂದಿತ್ತಪ್ಪ ಅಂದರೆ ಅದು ವೇಟ್ಲೆಸ್ ಆಗಿರುತ್ತೆ. ಸೊ ಈ ಟ್ರಿಕ್ನ ಪ್ರತಿ ಸರಿ ಜಾಮೂನ್ ಮಾಡಿದಾಗ ನೀವು ಚೆಕ್ ಮಾಡ್ಕೋಬೋದು. ನೋಡ್ರಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ನನ್ನ ಜಾಮೂನು, ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ನಾನು ಹೈ ಫ್ಲೇಮ್ ಇಟ್ಕೊಂಡು ಮಾಡಿಲ್ಲ, ಮೀಡಿಯಮ್ ಫ್ಲೇಮಲ್ಲೇ ನೀಟಾಗಿ ಫ್ರೈ ಮಾಡಿದ್ದೀನಿ. ಸೊ ಹಂಗಾಗಿ ಚೆನ್ನಾಗಿದು ಫ್ರೈ ಆಗಿದೆ. ಎಲ್ಲವೂ ಕಂಪ್ಲೀಟ್ ಆದಮೇಲೆ ಈ ಥರ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಳ್ಳಿ. ಇವಾಗ ಇವನ್ನ ನಾವು ಮಾಡಿರ್ತಕ್ಕಂಥ ಶುಗರ್ ಸಿರಪ್ ಒಳಗೆ ಹಾಕ್ಕೊಳ್ಳೋಣ. ನಾನಿವಾಗ ಸಿರಪ್ ಒಳಗೆ ಹಾಕ್ಕೊಂಡಿರ್ತಕ್ಕಂಥ ಜಾಮೂನ್ನ ನಿಮಗೆ ತೋರಿಸ್ತಿದ್ದೀನಿ. ನೀವಿಲ್ಲಿ ಇನ್ನೊಂದು ಟ್ರಿಕ್ನ ನೆನ್ಪಿಟ್ಕೊಳ್ಳಿ. ಜಾಮೂನು ಹಾಕಬೇಕಾದ್ರೆ ಇಲ್ಲ ಸಿರಪ್ ಆದರೂ ಬಿಸಿ ಇರಬೇಕು, ಇಲ್ಲ ನೀವು ಮಾಡಿರ್ತಕ್ಕಂಥ ಉಂಡೆನಾದರೂ ಬಿಸಿ ಇರಬೇಕು. ಎರಡು ಬಿಸಿ ಬಿಸಿನೇ ಹಾಕಕ್ಕೆ ಹೋಗ್ಬೇಡಿ, ಇಲ್ಲಾಂದರೆ ಅದು ಮೆತ್ತ ಮೆತ್ತಗಾಗಿ ಅದು ಜಾಮೂನ್ ಚೆನ್ನಾಗಿ ಬರಲ್ಲ. ನೋಡ್ರಿ ಇಲ್ಲಿ ನಂದು ಜಾಮೂನ್ ಎಷ್ಟು ಚೆನ್ನಾಗಿ ಬಂದಿದೆ. ನಾನಿಲ್ಲಿ ನಂದು ಸಿರಪ್ಪು ಬಿಸಿ ಇತ್ತು, ಉಂಡೆ ಕೂಲಿದ್ವು. ಆವಾಗ ನಾನು ಅದರೊಳಗೆ ಇವನ್ನ ಮಾಡಿರ್ತಕ್ಕಂಥ ಜಾಮೂನ್ ಉಂಡೆಗಳನ್ನ ಅದರೊಳಗೆ ಹಾಕಿದ್ದೆ. ಅದಕ್ಕೆ ಸಿರಪ್ನ ನೀಟಾಗಿ ಅಬ್ಸರ್ವ್ ಮಾಡ್ಕೊಂಡಿದ್ದೆ. ನೀವು ಕೂಡ ನಾನು ಹೇಳಿರ್ತಕ್ಕಂಥ ಎಲ್ಲ ಟ್ರಿಕ್ನು ಫಾಲೋಅಪ್ ಮಾಡಿ. ಇದೇ ಥರ ನಿಮ್ಮನೇಲಿ ಕೂಡ ಜ್ಯೂಸಿಯಾಗಿರೋ ಜಾಮೂನ್ ರೆಡಿ ಆಗುತ್ತೆ. ಕೆಲವೊಂದು ಅಡುಗೆ ಮಾಡಬೇಕಾದ್ರೆ ಕೆಲವೊಂದು ಟ್ರಿಕ್ಸ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ನೀವು ಈ ಎಲ್ಲ ಟ್ರಿಕ್ನು ಫಾಲೋಅಪ್ ಮಾಡಿ. ನೋಡ್ರಿಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ, ಫುಲ್ ಜ್ಯೂಸಿಯಾಗಿರೋ ನಮ್ಮ ಮನೇಲಿ ಜಾಮೂನ್ ರೆಡಿ ಆಯಿತು. ನೀವು ಕೂಡ ಇದೇ ಇದೇ ಥರ ಮಾಡಿ. ನಾನಿಲ್ಲಿ ಕಟ್ ಮಾಡಿ ಕೂಡ ತೋರಿಸ್ತಿದ್ದೀನಿ ಒಳಗಡೆ ಯಾವ ಥರ ಸ್ಟ್ರಕ್ಚರ್ ಇದೆ, ಯಾವ ಥರ ಬೆಂದಿದೆ ಮತ್ತು ಎಷ್ಟು ರವೆ ರವೆ ಆಗಿ ಬಂದಿದೆ ಅಂತ ನಿಮಗೆ ಇಲ್ಲಿ ಕಟ್ ಮಾಡಿ ಕೂಡ ನಾನಿಲ್ಲಿ ತೋರಿಸ್ತಿದ್ದೀನಿ. ಒಳಗಡೆ ಎಲ್ಲ ಎಷ್ಟು ಚೆನ್ನಾಗಿ ಸಿರಪ್ನ ಅಬ್ಸರ್ವ್ ಮಾಡ್ಕೊಂಡಿದೆ. ಈ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಯಾವ ಮಕ್ಕಳಿಗಾದರೂ ಜಾಮೂನ್ ಅಂದರೆ ಫೇವ್ರೆಟ್ ಅಂತಲೇ ಹೇಳ್ಬೋದು. ನಮ್ಮ ಮನೇಲಂತೂ ನನ್ನ ಮಗಳಿಗೆ ತುಂಬಾ ಫೇವ್ರೆಟ್ ಸ್ವೀಟ್ ಇದು. ಹಾಗೆ ನೀವು ನಿಮ್ಮ ಮಕ್ಕಳಿಗೆ ಇದೇ ಥರನೇ ಜಾಮೂನ್ ಮಾಡಿ ಹೇಗೆ ಬಂತಂತ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. Thank you all.